Hotel Om Residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one. ಐನಾಪೂರ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಕಳಸಾರೋಹಣ. ದೇವನೊಬ್ಬ ನಾಮ ಹಲವು, ಶ್ರೀಶೈಲ ಶ್ರೀಗಳ ಅಭಿಮತ. ಮೊಬೈಲ್ ಕಂಪನಿಗಳು ಬೇರೆ ಬೇರೆ ಇರಬಹುದು, ಅವುಗಳ ಟವರ್ಗಳು ಬೇರೆ ಬೇರೆ ಇರಬಹುದು, ಆದರೆ ಸೆಟ್ಲೈಟ್ ಮಾತ್ರ ಒಂದೇ ಆಗಿರುತ್ತದೆ. ಹಾಗೆಯೇ ದೇವಸ್ಥಾನ ಹಾಗೂ ಭಕ್ತರು ಬೇರೆ ಬೇರೆ ಇರಬಹುದು, ಆದರೆ ದೇವರು ಮಾತ್ರ ಒಬ್ಬನೇ ಇದ್ದಾನೆಂದು ಶ್ರೀಶೈಲ ಪೀಠದ ಜಗದ್ಗುರು ಶ್ರೀ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದ್ದಾರೆ. ಅವರು ಬುಧವಾರ ಮಾರ್ಚ್ ಇಪ್ಪತ್ತೇಳರಂದು ಐನಾಪುರ ಪಟ್ಟಣದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಶತಮಾನೋತ್ಸವ, ವಾಸ್ತುಶಾಂತಿ ಹಾಗೂ ಕಳಸಾರೋಹಣ ನೆರವೇರಿಸಿ ಸಮಾರಂಭವನ್ನುದ್ದೇಶಿಸಿ ಆಶೀರ್ವಚನ ನೀಡುತ್ತಾ ಮಾತನಾಡುತ್ತಿದ್ದರು. ದೇವಸ್ಥಾನವನ್ನು ಕಟ್ಟಿದರೆ ಸಾಲದು, ಶಿಖರದ ಮೇಲೆ ಕಳಸವನ್ನು ಇಡಲೇಬೇಕು. ಕಳಸವು ಲೋಹದ್ದಾಗಿರುವುದರಿಂದ ಅದಕ್ಕೆ ಕಾಸ್ಮೆಟಿಕ್ ಎನರ್ಜಿ ಇರುತ್ತದೆ. ದೇವರಿಗೆ ಭಕ್ತಿಯಿಂದ ನಾಮಸ್ಮರಣ ಮಾಡಿದರೆ ಅದು ಕಳಸದ ಮೂಲಕ ಪರಮಾತ್ಮನಿಗೆ ಭಕ್ತಿಯ ಸಂದೇಶ ಮುಟ್ಟಿಸುವ ಸೇತುವೆಯಾಗಿದೆ ಎಂದರು.
ಅವರ್ ಕಂಪನಿ ಬೇರೆ ಬೇರೆ ಇರಬಹುದು, ನೀವು ಬಳಸುವಂತಹ ಮೊಬೈಲ್ಗಳ ಕಂಪನಿನೂ ಬೇರೆ ಬೇರೆ ಇರ್ಬೋದು, ಆದ್ರ ಮ್ಯಾಲಿರುವಂತ ಸೆಟಲೈಟ್ ಮಾತ್ರ ಒಂದೇ ಇರ್ತದ, ಒಂದೇ ಇರ್ತದ. ಇದು ನೆನಪಿಟ್ಕೋಬೇಕು. ನಿಮ್ ಮೊಬೈಲ್ ಚೇಂಜ್ ಆದಂಗ ಸೆಟಲೈಟ್ ಚೇಂಜ್ ಆಗಂಗಿಲ್ಲ, ಟವರ್ಗಳು ಬದಲಾದಂಗ ಸೆಟಲೈಟ್ ಬದಲಾಗಂಗಿಲ್ಲ. ಯಾವ ಕಂಪನಿ ಟವರ್ ಇದ್ರು, ಯಾವ ಕಂಪನಿ ಮೊಬೈಲ್ ಇದ್ರು, ಮ್ಯಾಲಿನ ಸೆಟಲೈಟ್ ಮಾತ್ರ ಹೆಂಗ ಒಂದೇ ಇರ್ತದನೋ ಹಂಗ ಭಕ್ತಿಯನ್ನ ಅರ್ಪಣೆ ಮಾಡುವಂತಹ ಮನುಷ್ಯ ಬೇರೆ ಬೇರೆ ಆಗಿರಬಹುದು, ನೀವು ಕಟ್ಟಿರುವಂತಹ ದೇವಸ್ಥಾನಗಳು ಬೇರೆ ಬೇರೆ ಆಗಿರಬಹುದು, ಅದರ ಮೇಲಿರುವಂತಹ ಕಾಸ್ಮಿಕ್ ಎನರ್ಜಿ ಮಾತ್ರ ಅದು ಒಂದೇ ಇರ್ತದ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥೈಸಿಕೊಂಡು, ನನ್ನ ವೀರಭದ್ರ ಯಾಕಾದ ಅಂತ ಕೇಳಿದ್ರೆ, ಅದ್ಭುತವಾಗಿರುವಂತಹ ಅಲೌಕಿಕ ಶಕ್ತಿಗಳನ್ನು ಅವನು ಅಳವಡಿಸಿಕೊಂಡಿರುವ ಕಾರಣಕ್ಕಾಗಿ ಅವನು ವೀರಭದ್ರೇಶ್ವರ ಅಂತ ತಿಳ್ಕೊಂಡು ಪ್ರಸಿದ್ಧಿಯನ್ನು ಪಡ್ಕೊಂಡ. ಅವನ ಮೇಲೆ ಭಕ್ತಿಯನ್ನು ಮಾಡ್ತಾ ಮಾಡ್ತಾ ಅವನ ಶಕ್ತಿಯನ್ನು ನಾವು ಪಡ್ಕೊಳ್ಬೇಕಾಗಿತ್ತು ಅಂದ್ರೆ ನಾವು ಸ್ವಲ್ಪ ನಮ್ಮ ಇಂದ್ರಿಯಗಳ ಮೇಲೆ ನಿಯಂತ್ರಣವನ್ನು ಸಾಧಿಸಿಕೊಂಡು, ಮನಸ್ಸಿನ ಮೇಲೆ ಹಿಡಿತವನ್ನ ಇರಿಸಿಕೊಂಡು, ಅಂತರಂಗದ ಶಕ್ತಿಯನ್ನು ನಾವು ಬೆಳೆಸಿಕೊಂಡ್ವಿ ಅಂದ್ರೆ ನಾವು ವೀರಭದ್ರನ ಭಕ್ತರಾಗ್ತೀವಿ. ಕ್ರಮೇಣ ವೀರಭದ್ರನ ಸ್ವರೂಪವನ್ನು ಕೂಡ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಏನೇ ಬಂದರೂ ಕೂಡ ಅದನ್ನು ತಕ್ಷಣ ಟ್ರಾನ್ಸ್ಫರ್ ಮಾಡುವಂತಹ, ಈ ಕಡೆ ದಂಡಿಗೆ ಮುಟ್ಟಿಸುವಂತಹ ಶಕ್ತಿ ಲೋಹಗಳಲ್ಲಿರ್ತದೆ. ಹಂಗ ಗುಡಿಯಲ್ಲಿರುವಂತಹ ದೇವರ ಮೂಲಕ ನೀವು ಅರ್ಪಣೆ ಮಾಡಿರುವಂತಹ ಭಕ್ತಿ ಮೊದಲು ಕಳಸಕ್ಕೆ ಹೋಗ್ತದೆ. ಕಳಸಿನ ಈ ದಂಡಿಗೆ ಮುಟ್ತದ. ಈ ದಂಡೆಯಿಂದ ಮೇಲಿನ ತುದಿಯ ಮೂಲಕ ಡೈರೆಕ್ಟ್ ಅದು ಕಾಸ್ಮಿಕ್ ಎನರ್ಜಿ ತಲುಪ್ತದೆ. ನಿಮ್ಮ ಭಕ್ತಿ ತಕ್ಷಣವಾಗಿ ಪರಮಾತ್ಮನಿಗೆ ಸಲ್ತದ. ಅದನ್ನು ಸ್ವೀಕಾರ ಮಾಡಿರುವಂತಹ ಪರಮಾತ್ಮ ನಿಮಗೇನಾದ್ರೂ ಅನುಗ್ರಹವನ್ನ, ಕೃಪೆಯನ್ನ, ಬ್ಲೆಸ್ಸಿಂಗ್ಸ್ ಅನ್ನ ಕೊಟ್ಟ ಅಂದ್ರ ಅದೇ ಕಳಸದ ತುದಿಯ ಮೂಲಕ ನೇರವಾಗಿ ಬಂದು ಮೂರ್ತಿಯ ಮೂಲಕ ನಿಮಗೆ ತಲುಪಿಸುವಂತ ಕಾರ್ಯವನ್ನು ಮೇಲಿನ ಕಳಸಗಳು ಮಾಡ್ತಾವ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥೈಸ್ಕೊಳ್ಬೇಕು. ಶ್ರೀಶೈಲದ ಶಿಖರವನ್ನು ನೋಡ್ತಾನೋ ಅವನಿಗೆ ಇದೇ ಜನ್ಮದಲ್ಲಿ ಮುಕ್ತಿ ಆಗ್ತದ, ಮತ್ತೊಂದು ಜನ್ಮ ಅವನಿಗೆ ಬರೋದೇ ಇಲ್ಲ ಅನ್ನುವಂಥ ಮಾತನ್ನ ಬರೆದುಕೊಂಡು ಬಂದಿದ್ದಾರೆ. ದೇವರಿಗೆ ಮುಟ್ಟಿಸ್ತದ. ದೇವರು ಮಾಡಿರುವಂತಹ ಕೃಪೆಯನ್ನ, ಅನುಗ್ರಹವನ್ನ ನಿಮಗೆ ತಂದು ಮುಟ್ಟಿಸುವಂತಹ ಕೆಲಸವನ್ನ ಕಳಸಗಳು ಮಾಡ್ತಾವ, ಕಳಸಗಳು ಮಾಡ್ತಾವ. ಅಂತೇನೆ ಕಳಸಗಳನ್ನು ಯಾವುದರಿಂದ ಮಾಡ್ತಾರಂದ್ರ ಬಂಗಾರದರೆ ಮಾಡ್ತಾರ, ಬೆಳ್ಳಿದರೆ ಮಾಡ್ತಾರ, ತಾಮ್ರದರೆ ಮಾಡ್ತಾರ, ಹಿತ್ತಾಳೆದರೆ ಮಾಡ್ತಾರ, ಇಲ್ಲ ಪಂಚಲೋಹದರೆ ಮಾಡ್ತಾರ. ಒಟ್ಟಿನಲ್ಲಿ ಯಾವುದಾದರೂ ಒಂದು ಲೋಹದಿಂದಲೇನೆ ಕಳಸಗಳನ್ನು ಮಾಡುವಂತ ಪದ್ಧತಿ ಶಾಸ್ತ್ರದಲ್ಲಿ ಉಲ್ಲೇಖವಾಗಿದೆ ಅಂತ. ಕಳಸ ಮಾಡ್ತಾರಂದ್ರ ಲೋಹಗಳಲ್ಲಿ ಶೀಘ್ರವಾಹಕ ಶಕ್ತಿ ಇರ್ತದೆ. ಯಾವುದೇ ಶಕ್ತಿಯನ್ನ ಲೋಹದ ಒಂದು ದಂಡೆಗೆ ನೀವು ಮುಟ್ಸಿದ್ರಿ ಅಂದ್ರ ಆ ಶಕ್ತಿಯನ್ನ ತಕ್ಷಣ ಇನ್ನೊಂದು ದಂಡೆಗೆ ಟ್ರಾನ್ಸ್ಫರ್ ಮಾಡುವಂತಹ ಒಂದು ವಿಶೇಷವಾಗಿರುವಂತಹ ಶಕ್ತಿ ಆ ಲೋಹಗಳಲ್ಲಿ ಲೋಹಗಳಲ್ಲಿ.
ಸಮಾರಂಭದ ನೇತೃತ್ವ ವಹಿಸಿದ್ದ ಐನಾಪುರ್ ಮತ್ತು ಕೃಷ್ಣ ಕಿತ್ತೂರು ಗುರುದೇವ ಆಶ್ರಮದ ಪರಮಪೂಜ್ಯ ಶ್ರೀ ಬಸವೇಶ್ವರ ಶ್ರೀಗಳು ಮಾತನಾಡಿ, ಬೇಸಿಗೆಯಲ್ಲಿ ಬಿಸಿಲಿನ ತಾಪವನ್ನು ಕಡಿಮೆ ಮಾಡಿಕೊಳ್ಳಲು ನೆರಳಿನ ಅವಶ್ಯಕತೆ ಇದ್ದ ಹಾಗೆ ಪ್ರಪಂಚದ ತಾಪವನ್ನು ಕಡಿಮೆ ಮಾಡಿಕೊಳ್ಳಲು ದೇವರ ಸಾನ್ನಿಧ್ಯದಲ್ಲಿ ಭಕ್ತಿಯ ಸಮರ್ಪಣೆಯ ಅವಶ್ಯಕತೆ ಇದ್ದು, ಇದರಿಂದ ಮನುಷ್ಯನಿಗೆ ಪ್ರಪಂಚದ ತಾಪ ಕಡಿಮೆಯಾಗಿ ನೆಮ್ಮದಿ ಸಿಗುತ್ತದೆ ಎಂದರು.
ಇವತ್ತು ನಾವು ನೀವೆಲ್ಲರೂ ಕೂಡ್ಕೊಂಡು ಉದ್ಘಾಟನೆಯನ್ನ ಮಾಡ್ಲಿಕ್ಕತ್ತೀವಿ. ಅದಕ್ಕಲ್ಲದೆ ತಾವೆಲ್ಲರೂ ಒಂದು ಮಾತನ್ನ ಹೇಳ್ತೇನೆ, ಬಹಳಷ್ಟೇನ್ ಹೇಳೋದು ಬೇಕಾಗಿಲ್ಲ. ಯಾಕ ಬಿಸಿಲು ಮ್ಯಾಗ ಉರಿಯಾಕತೈತಿ, ನೀವೆಲ್ಲರೂ ಎಸಿ ತಳಗ್ ಕುಂತು ಮಂದಿ. ಆದ್ರೆ ಆ ತಂಪು ಅಂತ ಏನ್ ಐತಿಯಲ್ಲ, ಆ ತಂಪಿನ ಬಗ್ಗೆ ನಾನು ಒಂದಿಟ್ಟು ಹೇಳ್ತೇನೆ. ಅದಕ್ಕೆ ತಾವೆಲ್ಲ ಈಗ ಈ ಪ್ರಪಂಚದೊಳಗ ಎಷ್ಟು ತಾಪ ಐತಿ ಅಂದ್ರ ಹೋಳಿ ಹುಣ್ಣಿಮೆ ಮೊದಲ ಆಗೈತಿ. ಈಗ ಈ ಹೋಳಿ ಹುಣ್ಣಿಮೆ ದಿವಸ ತಾಪ ಆಗೈತಿ. ಈಗ ಎಲ್ಲರೂ ಹುಡುಕ್ಯಾಡೋದು ಏನ? ತಂಪ ನೆರಳನ್ನ ಹುಡುಕ್ಯಾಡೋದ. ಹಂಗ ಈ ಪ್ರಪಂಚ ಎಂಬುದೊಂದು ತಾಪ ಐತಿ ಇಲ್ಲ? ಯಾರ್ದಿದ್ರೇನಾತ, ಶ್ರೀಮಂತರಿದ್ರಾದ್ರೂ ತಾಪ, ಬಡವದಿದ್ರನು ತಾಪ, ಮ್ಯಾಲವಾದ ತಾಪ, ಯಾರಿದ್ರು ತಾಪ. ಇಷ್ಟೇ ಯಾಕೆ ಇನ್ನೂ ಹೋದ್ರ ಶ್ರೀರಾಮಚಂದ್ರನ ಕೇಳಿದ್ರ ಅಲ್ಲಿ ಹಂಗಾಗಿದ್ದ. ಅದಕ್ಕ ಈ ಪ್ರಪಂಚವೆಂಬ ತಾಪವನ್ನ ಕಳ್ಕೋಬೇಕಾದ್ರ ಇಲ್ಲಿ ಬಿ- ಆ ಪ್ರಪಂಚ ತಾಪ ಈ ಸೂರ್ಯ ಮುಳುಗಿದಂದ್ರ ಒಂದ್ ತಂಪು ಕೊಡ್ತೈತಿ. ಆದ್ರ ಪ್ರಪಂಚದ ತಾಪ ಸೂರ್ಯ ಮುಳುಗಿದ್ರು ಇದೇನ ಕಡಿಮೆ ಆಗಂಗಿಲ್ಲ. ಈ ಪ್ರಪಂಚದ ತಾಪವನ್ನ ಕಡಿಮೆ ಮಾಡ್ಬೇಕಾದ್ರ ದೈವಿ ನೆರಳನ್ನ ಹುಡುಕಾಡ್ಬೇಕಾಗೈತಿ. ಅದಕ್ಕೆ ದೇವಸ್ಥಾನಕ್ಕ ಹೋಗಬೇಕಂತ ಹೇಳ್ತಾರ. ಹೋಗಿ ಕುಂತಾಗ ಅಲ್ಲಿ ನಿಮ್ಮ ಪ್ರಪಂಚದ ಎಲ್ಲ ತಾಪವನ್ನು ಮರೆತು ಒಂದಿಟ್ಟು ಹೋಗಿ ದೇವಸ್ಥಾನಕ್ಕೆ ಹೇಳ್ತಾರ, ಬರೇ ಹೋಗಿ ನಮಸ್ಕಾರ ಮಾಡಿ ಬರ್ಬೇಡ್ರಿ ಅಂತ ಹೇಳ್ತಾರ. ಆ ದೇವಸ್ಥಾನ ಸನ್ನಿಧಿಯೊಳಗ ಒಂದಿಟ್ಟು ಹೊತ್ತು ಕುಳ್ಕೊರಿ, ಕುತ್ಕೊಂಡು ಒಂದಿಟ್ಟು ಧ್ಯಾನ ಮಾಡಿ, ಅವಾಗ ನಿನ್ನ ಪ್ರಪಂಚದ ತಾಪ ಕಡಿಮೆ ಆಕತಿ. ಆ ಪ್ರಪಂಚದ ತಾಪವನ್ನ ಕಡಿಮೆ ಮಾಡುವುದೇ ಆ ದೇವಸ್ಥಾನ. ಆ ದೇವಸ್ಥಾನ ಇವತ್ತು ನಮ್ಮ ಭಾರತೀಯರೆಲ್ಲರೂ ಕೂಡ್ಕೊಂಡು ನಾವು ಆರಾಧಿಸುವಂತಹ ದೇವಸ್ಥಾನ. ಎಲ್ಲಿ ನೋಡಿದಲ್ಲಿ ಆ ದೇವಸ್ಥಾನ ಅದಾವ. ಅಂತ ದೇವಸ್ಥಾನದೊಳಗ ಪ್ರಪಂಚದ ಎಂಬ ತಾಪವನ್ನು ಕಳ್ಕೊಳ್ಳಿಕ್ಕೆ ಈ ದೈವಿ ಎಂಬ ದೇವಸ್ಥಾನದ ನೆರಳಿಗೆ ಹೋದಾಗ ಈ ಪ್ರಪಂಚ ನಮಗ ಸುಖ ಕೊಟ್ಟ ಕೊಡ್ತೈತಿ, ಸುಖ ಇದ್ದೇ ಇರ್ತೈತಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಪಿಕೆಪಿಎಸ್ನ ನಿರ್ದೇಶಕರಾದ ರಾಜೇಂದ್ರ ಪೋತದಾರ್ ಮಾತನಾಡಿದರು.
ಯಾವತ್ತೂ ಸಮಾಜಕ್ಕಾಗಿ ಹೋರಾಡಿದಂತ, ಸಮಾಜಕ್ಕಾಗಿ ಏಳಿಗೆಯನ್ನು ಬಯಸಿದಂತ ಶ್ರೀ ಬಾಬುರಾವ್ ಕಾರ್ಚಿ, ಬಾಬುರಾವ್ ಕಾರ್ಚಿ ಅವರ ಮಕ್ಕಳಾದಂತ ಡಾಕ್ಟರ್ ವಿಶ್ವನಾಥ್ ಕಾರ್ಚಿ, ಡಾಕ್ಟರ್ ವಿಶ್ವನಾಥ್ ಕಾರ್ಚಿ ಅವರ ಮಗ ನಮ್ಮ ಪಿ ಕೆ ಪಿ ಎಸ್ ನ ಸದಸ್ಯರಿದ್ದಾನೆ ರಾಕೇಶ್ ಕಾರ್ಚಿ ಅವರು. ರಾಕೇಶ್ ಕಾರ್ಚಿ ಅವರು ಸಾಧಾರಣ ನಾವು ಒಂದು ಒಂದು ಐದ್ ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ರೊಕ್ಕ ಕೊಡ್ಬೋದು. ಆದ್ರೆ ಒಂದೇ ಮಾತಿದೆ, ಆ ಟೋಟಲ್ ಶಿಖರಕ್ಕೆ ಬೇಕು ಅಂತ ಖರ್ಚನ್ನ ಕೊಡ್ತೀನಿ ಅನ್ನುವಂತ ವಾಗ್ದಾನ ಸ್ವ ಮನಸ್ಸಿನಿಂದ ಅವ್ರು ಮಾಡಿದ್ರು. ಅದಕ್ಕೆ ನಾಲ್ಕೂವರೆ ಲಕ್ಷ ರೂಪಾಯಿ ಹಣವನ್ನು ಶ್ರೀ ಕಾರ್ಚಿ ಅವರು, ಈ ಶ್ರೀ ಕಾರ್ಚಿ ಅವರು ಕೊಟ್ಟಂತ ಏನ್ ದೇಣಿಗೆ ಇದೆ, ಇದು ಇಡೀ ಸಂಪೂರ್ಣ ಕಾರ್ಚಿ ಮನೆತನಿಗೆ ಸಲ್ತದೆ ಈ ರಾಕೇಶ್ ರೂಪದಲ್ಲಿ ಅನ್ನುವಂತ ಮಾತು.
ಕೃಷ್ಣ ಕಿತ್ತೂರಿನ ಮಲ್ಲಪ್ಪ ಬುರ್ಕೆ ಹಾಗೂ ಸಂಗಡಿಗರು ಭಕ್ತಿ ಸಂಗೀತ ಸೇವೆ ನೀಡಿದರು. ಇದೇ ವೇಳೆ ದೇವಸ್ಥಾನದ ಭೂಮಿ ನೀಡಿದ ದಾನಿಗಳಿಗೆ ಹಾಗೂ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ದೇಣಿಗೆ ನೀಡಿದ ದಾನಿಗಳಿಗೆ ವಿಶೇಷ ಸತ್ಕಾರ ಮಾಡಲಾಯಿತು.
ದಯಮಾಡಿ ಸಮಯದ ಅಭಾವ ಇರುವ ಕಾರಣ ಬೇಗನೆ ವೇದಿಕೆಗೆ ಆಗಮಿಸಬೇಕು. ಶ್ರೀಯುತ ಶಿವಕುಮಾರ್ ಜಗನ್ನಾಥ್ ಕಾರ್ತಿ, ಶ್ರೀಯುತ ವಿಶ್ವನಾಥ್.
ಈ ವೇಳೆ ಪಂಚಾಕ್ಷರಯ್ಯ ಹಿರೇಮಠ್, ದೇವಸ್ಥಾನದ ಅಧ್ಯಕ್ಷ ವಿಜಯ್ ಪೋತದಾರ್, ಉಪಾಧ್ಯಕ್ಷ ಮುರುಗ್ಯಪ್ಪ ಮಹಾಜನ್, ಪ್ರವೀಣ್ ಗಾನ್ಗೇರ್, ಅರುಣ್ ಗಾನ್ಗೇರ್, ರಾಜೇಂದ್ರ ಪೋತದಾರ್, ಸುನಿಲ್ ಕಮತ್ಗಿ, ಅನಿಲ್ ಪೋತದಾರ್, ಶಂಕರ್ ಸಾವಳೆ, ವಿವೇಕ್ ಕರಾಳೆ, ಸಂಪತ್ ಕರಾಳೆ, ಈರಣ್ಣ ಕೋಲಾರ್, ಮಲ್ಲಪ್ಪ ಬೆಳಗಲಿ, ಮಹಂತೇಶ್ ಮಹಾಜನ್, ಸಂಗಮ್ ಕರಾಳೆ, ಪ್ರಕಾಶ್ ಕಮತ್ಗಿ, ಪ್ರದೀಪ್ ಬುರ್ಲಿ, ಉಮೇಶ್ ಕಾರ್ಚಿ, ಬಸವರಾಜ್ ಕಾರ್ಚಿ, ಪ್ರವೀಣ್ ಕುಲಕರ್ಣಿ, ಸಚಿನ್ ಕಮತ್ಗಿ, ಕುಮಾರ್ ಕರಾಳೆ, ಶಿವಪ್ರಸಾದ್ ಕಾರ್ಚಿ, ವೀರೇಶ್ ಕಾರ್ಚಿ, ಕಾಳಪ್ಪ ಬಡಗೇರ್, ಅಣ್ಣಪ್ಪ ಕಮತ್ಗಿ, ಆಕಾಶ್ ಕಾರ್ಚಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಭಾರತಿ ಮಹಾಜನ್ ಪ್ರಾರ್ಥಿಸಿದರು. ನಿಖಿಲ್ ಮಹಾಜನ್ ಸ್ವಾಗತಿಸಿದರು. ಅನುಪಮಾ ಮಹಾಜನ್ ನಿರೂಪಿಸಿದರು. ಮಹೇಶ್ ಸೊಲ್ಲಾಪುರ್ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.